ಲಿಂಗದಹಳ್ಳಿ ಗ್ರಾಮದ ಆದಿಶಕ್ತಿ ನಗರದಲ್ಲಿ ವಾಸವಾಗಿರ್ತೀವಿ. ಶ್ರೀನಿವಾಸ್ ಸರ್ ಅವರು ಹೋದ ಸಲ ಎಮ್ ಎಲ್ ಎ ಆಗಿದ್ದಾಗ ನಮಗೆ ಚರಂಡಿ ಮಾಡಿಕೊಟ್ಟಿದ್ರು. ಆ ಚರಂಡಿ ನೀರು ಎಲ್ಲೂ ಹೋಗೋಕ್ಕೆ ಜಾಗ ಇಲ್ಲ, ಎಲ್ಲ ಮನೆಗಳ ತಕ್ಕೆ ಸ್ಟಾಕ್ ಆಗೈತಿ, ಸೊಳ್ಳೆ ಎಲ್ಲ ಇದಾಗಿದೆ. ಇಂಥ ಕಾಯಿಲೆಗಳು ಇರುವಾಗ ನಾವು ಮಕ್ಕಳು ಮರಿ ಇಟ್ಕೊಂಡು ಹೆಂಗಿರೋದು? ಎಲ್ಲೂ ನೀರು ಹೋಗೋಕ್ಕೆ ಜಾಗ ಇಲ್ಲ. ಮೂರು ಬೀದಿ ಅಷ್ಟು ಬೀದಿ ನೀರು ಎಲ್ಲ ಮುಂದ್ಗಡೆ ಸ್ಟ ಚರಂಡಿಯಲ್ಲಿ ಸ್ಟಾಕ್ ಆಗ್ತವೆ. ಅದಕ್ಕೆ ಆ ಚರಂಡಿ ನೀರು ಹೋಗೋಕ್ಕೆ ನಮಗೆ ಎಲ್ಲಾದರೂ ಒಂದು ಜಾಗ ಮಾಡಿಕೊಡ್ಬೇಕು, ಆದಷ್ಟು ಬೇಗ ಮಾಡಿಕೊಡ್ಬೇಕು. ಇದು ಎಮ್ ಎಲ್ ಎ ಸಾಹೇಬರು ಮ ಗಮನಕ್ಕೆ ತಗೊಂಡು ನೀವು ಮಾಡಿದ್ದನ್ನು ನೀವೇ ಪರಿಹಾರ ಮಾಡಬೇಕು. ನಮಗೆ ಬೇಗ ನೋಡಿ, ಇನ್ನೇನು ಮಾಡ್ತೀರಾ ನೋಡ್ ನೋಡ್ರಿ.
ಈಗ ಮೂಲಭೂತ ಸೌಕರ್ಯಗಳು ಕರೆಂಟು ಮತ್ತು ನೀರು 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 ಬರ್ತಾ ಇದೆಯಾ ಕರೆಕ್ಟಾಗಿ?
ನೀರು ಹದಿನೈದು ದಿವಸಕ್ಕೆ ಇಪ್ಪತ್ತು ದಿವಸಕ್ಕೆ ಬರುತ್ತೆ ಅಷ್ಟೇ.
ರೋಡು ಕರೆಕ್ಟಾಗಿದೆಯಾ?
ರೋಡ್ ಕರೆಕ್ಟಾಗಿದೆ, ಚರಂಡಿ ಮಾಡಿದ್ದಾರೆ, ಚರಂಡಿ ನೀರು ಹೋಗೋಕ್ಕೆ ಎಲ್ಲೂ ಜಾಗ ಇಲ್ಲ,
ಅಲ್ಲ, ಇಲ್ಲಿಗೆ ಬರೋಕ್ಕೆ ರೋಡ್ ಇದೆಯಾ?
ರೋಡ್ ಇಲ್ಲ, ರೋಡ್ ಇಲ್ಲ.
ಆಯ್ತು, ನಮಸ್ತೆ.
ಮೇನ್ ರೋಡಿಂದ ನಮ್ಮ ಆದಿಶಕ್ತಿ ನಗರಕ್ಕೆ ಬರೋಕ್ಕೆ ರೋಡ್ ಇಲ್ಲ. ಇಲ್ಲಿ ಮನೆ ಮುಂದೆ ಮಾತ್ರ ರೋಡ್ ಮಾಡಿದಾರೆ ಅಷ್ಟೇ ನೋಟಕ್ಕೆ. ಮೇನ್ ರೋಡಿಂದ ನಮಗೆ ಬರೋಕ್ಕೆ ಜಾಗ ಇಲ್ಲ.
ಆದ್ರೆ ನೀರ್ ಮಾತ್ರ ಒಂದ್ ಬೀದಿಗೆ ಬಿಟ್ರೆ ಒಂದ್ ಬೀದಿಗೆ ಬಿಡ್ತಾ ಇಲ್ಲ. ಸುಮ್ನೆ ನೆಪಕ್ಕೋಸ್ಕರ ನಲ್ಲಿ ಮತ್ತೆ ಇದು ಹಾಕಿ ಹೋಗಿದಾರೆ ಅಷ್ಟೇ.
ನೋಡಿ ನೀರು.
ನಮಗಂತೂ ಯಾವ ನಲ್ಲಿ ಇಲ್ಲಿ ನೀರೇ ಬರ್ತಾ ಇಲ್ಲ.
ಒಂದೊಂದ್ ನೆಲೆ ನೀರು ಬರ್ತವೆ, ಒಂದೊಂದ್ ನೆಲೆ ನೀರು ಬರೋದಿಲ್ಲ, ಏನೂ ಇಲ್ಲ.
ಬಿಡೋದ್ ನೋಡಿದ್ರೆ ಹದಿನೈದು ದಿವ್ಸಕ್ಕೆ ನೀರ್ ಬಿಟ್ರೆ, ಹದಿನೈದು ದಿನಕ್ಕೆ ನೀರ್ ಬಿಟ್ರೆ ಬೇಗ ಬಿಟ್ಟಂಗೆ ನಮಗೆ.
ಬರೀ ಇಂಥವೇ ಸಮಸ್ಯೆ ಬರೀ.
ನಾವೇನ್ ಮಾಡ್ಬೇಕು? ಬೇರೆ ವ್ಯವಸ್ಥೆ ಒಂದ್ ಟ್ಯಾಂಕ್ ಆಗ್ಲಿ, ಒಂದ್ ತೊಟ್ಟಿ ಆಗ್ಲಿ, ಪಂಚಾಯತಿಯಿಂದ ಹೇಳ್ತಾ ಇದೀವಿ, ಯಾರು ಗಮನ ಹರಿಸ್ತಾ ಇಲ್ಲ. ನಮಗೆಲ್ಲ ಒಂದ್ ಸ್ವಲ್ಪ ಎಮ್ ಎಲ್ ಎ ಸಾಬ್ರು ಗಮನ ಹರಿಸ್ಕೊಂಡು. ನಾವಿಲ್ಲಿ ಆದಿಶಕ್ತಿ ನಗರದ ಗ್ರಾಮಸ್ಥರು. ನಾವಿಲ್ಲಿ ಮೂವತ್ ನಲ್ವತ್ತು ವರ್ಷದಿಂದ ನಮಗೆ ಸೈಟ್ಗಳು ಕೊಟ್ಟಿದ್ದಾರೆ, ಆದ್ರೆ ಓಡಾಡಕ್ ದಾರಿ ಇಲ್ಲ. ಆ ದಾರಿ ವ್ಯವಸ್ಥೆ ಯಾರು ಸತ ಮಾಡ್ತಾ ಮುಂದೆ ಬಂದು ಮಾಡ್ತಾ ಇಲ್ಲ. ಇಷ್ಟು ವರ್ಷಗಳಿಂದ ನಾವು ಓಡಾಡ್ತಾ ಇದ್ದೀವಿ ಅಂತ ಅಂದ್ರೆ ಇವರು ಬಂಕ್ನವ್ರು ಜಾಗ ಕೊಟ್ಟಿರೋದಕ್ಕೋಸ್ಕರ ನಾವಿಲ್ಲಿ ಓಡಾಡ್ತಾ ಇದ್ದೀವಿ. ಇನ್ನು ಮುಂದೆ ನಮಗೆ ಮಕ್ಕಳು ಶಾಲೆ ಕರ್ಕೊಂಡು ಹೋಗೋದಾಗ್ಲಿ, ವಯಸ್ಸಾಗಿರೋರಾಗ್ಲಿ ಎಲ್ಲರೂ ಓಡಾಡೋದು ಭಾಳ ಕಷ್ಟ ಆಗುತ್ತೆ. ಅದರಲ್ಲೂ ಓಡಾಡೋ ದಾರಿಯಲ್ಲಿ ಗಾಜೆಲ್ಲ ಹೊಡೆದಾಕಿರ್ತಾರೆ ಡ್ರಿಂಕ್ಸ್ ಮಾಡಿಬಿಟ್ಟು, ಅದ್ರ ಮೇಲೆ ಓಡಾಡಬೇಕು. ಮಕ್ಕಳು ನಿಂತ್ಕೊಂಡು ವಯಸ್ಸಾದವರಾಗ್ಲಿ, ಶಾಲೆ ಕಳ್ಸೋದಾಗ್ಲಿ, ನಾವುಗಳಾಗ್ಲಿ ಎಲ್ಲ ಹೆಂಗ್ ಓಡಾಡಬೇಕು ನೀವೇ ಹೇಳ್ಕೊಡ್ರಿ ಸರ್. ಇದಕ್ಕೆಲ್ಲ ಒಂದು ವ್ಯವಸ್ಥೆ ಮಾಡ್ಕೊಡ್ಬೇಕು. ಅಕ್ಕ ಹೇಳಕ್ಕ.
ಅವ್ರು ಕ್ಲೋಸ್ ಮಾಡಿದ್ರೆ ಓಡಾಡಕ್ ದಾರಿನೇ ಇಲ್ಲ ನಮ್ಗೆ.
ಅವರು ಬೇಲಿ ಹಾಕೊಂಡ್ರೆ ನಮಗೆ ದಾರಿನೇ ಇಲ್ಲ. ಆ ಕಡೆ ದಾರಿ ಆಗಿದೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಯಾರು ಸತ ಮುಂದ್ ಬಂದು ಮಾಡ್ಕೊಡ್ತಾ ಇಲ್ಲ ನಮಗೆ. ನಿಮಗೆ ಅಲ್ಲಿ ಆ ಏರಿಯಾಕ್ಕೆ ದಾರಿನೇ ಇಲ್ಲ ಅಂತ ಪಂಚಾಯತಿ ಅವ್ರು ಹೇಳ್ತಾರೆ, ಹೇಳಿದ್ದಾರೆ.
ಹಾಂ
ನಾವು ಸುಮಾರು ಸಲ ಹೋಗಿದ್ದೀವಿ, ಏರಿಯಾ ಜನ ಎಲ್ಲ ಹೋಗಿ ಸ್ಟ್ರೈಕ್ ತನಕನೂ ನಾವು ಮಾಡಿದ್ದೀವಿ.
ಹಾಂ ಹಾಂ.
ಆದ್ರೂ ಸತ ನಮಗೇನು ವ್ಯವಸ್ಥೆ ಆಗಿಲ್ಲ. ಇಲ್ಲಿ ಬಂದು ಓಡಾಡಿ ಅಧಿಕಾರಿಗಳು ಯಾರು ಭೇಟಿ ಮಾಡಿ ನೋಡಿದ್ರೆ ನಮಗೊಂದು ದಾರಿ ವ್ಯವಸ್ಥೆ ಮಾಡ್ಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀವಿ. ಗಾಜೆಲ್ಲ ಇರ್ತವೆ ದಾರಿಯಲ್ಲಿ. ಶಾಲೆಗೆ ಅವರು ಕೆಸರು ನೋಡ್ಬಿಟ್ಟು ನಾನು ಶಾಲೆಗೆ ಹೋಗಲ್ಲ ಅಂತ ಕೂರ್ತಾರೆ.
ಮೂವತ್ತು ವರ್ಷಕ್ಕಿಂತ ನಮಗೆ ಇಲ್ಲಿ ಸೈಟ್ ಕೊಟ್ಟು ಓಡಾಡೋಕ್ಕೆ ದಾರಿ ಇಲ್ಲ ಸಾ. ತುಂಬ ತೊಂದರೆ ಆಗುತ್ತೆ. ಜಾರ್ಕೆ ಕೆಸರು ಮಳೆ ಬಿದ್ದು ಎದ್ದು ಬರ್ತೀವಿ, ಭಾರಿ ತೊಂದರೆ ಆಗುತ್ತೆ ಸಾ. ನೀರಿಂದು ಸಮಸ್ಯೆ, ಹದಿನೈದು ತಿಂಗಳು ಇಪ್ಪತ್ತು ದಿವಸ ಆದರೂ ನೀರು ಬಿಡಲ್ಲ. ನೀರ ನೀರಿಂದು ಸಮಸ್ಯೆ ನಮಗೆ, ಇತ್ಲಾಗೆ ರೋಡಿಂದು ಸಮಸ್ಯೆ. ಏನು ಮಾಡೋದ್ರಿ ಸಾ ನಾವು? ಹಾಂ, ಹೆಂಗೆ ಓಡಾಡೋದು? ಮಕ್ಕಳಂತೂ ಓಡಾಡೋದಕ್ಕೆ ಆಗಲ್ಲ ಸಾ. ತುಂಬ ಕೆಸರು ಇದೈತಿ. ನಮಗೆ ರೋಡ್ ಬೇಕೇ ಬೇಕು ಸಾ.
ದಯವಿಟ್ಟು ಬಂದು ನೋಡ್ರಿ.
ನೋಡ್ರಿ ಬಂದು ನೀವು.
ನಮಗೆ ರಸ್ತೆ ಬೇಕು.
ನೂರಾರು ಮಕ್ಕಳು ಇಲ್ಲಿಂದ ಶಾಲೆಗೆ ಹೋಗ್ತಾವಲ್ಲ, ಈ ಕೆಸರಲ್ಲಿ ಹೆಂಗೆ ಹೋಗ್ತವೆ? ನಾವು ವಯಸ್ಸಾದ್ರೆ ಹೆಂಗೆ ನಡೆದಾಡ್ಬೇಕು ಇಲ್ಲಿ? ನಮಗೆ ರಸ್ತೆ ಬೇಕು. ಆದ್ದರಿಂದ ದಯವಿಟ್ಟು ನಮಗೆ ರಸ್ತೆ ಮಾಡಿಕೊಡಿ. ನಾವು ಇಲ್ಲಿಂದ ಏನಾದರೂ ತರಬೇಕು ಅಂದರೆ ರೋಡಿಗೆ ಹೋಗ್ಬೇಕು. ಈ ಕೆಸರಲ್ಲಿ ಮಾ ಸಣ್ಣ ಮಕ್ಕಳನ್ನ ಕಳಿಸ್.